ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮರು. ರಾಜ್ಯದಲ್ಲಿ ಮೋದಿಗಿಂತ ಸಿದ್ದುಗೆ ಹೆಚ್ಚು ಜನ ಬೆಂಬಲ. ಆ ಒಂದು ವಿಡಿಯೋ ಬಿಚ್ಚಿಟ್ಟ ಸತ್ಯ ಏನ್ ಗೊತ್ತಾ? ಕರ್ನಾಟಕದಲ್ಲಿ ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ siddaramaiah ವರ್ಸಸ್ ಮೋದಿ ಮಧ್ಯೆ ಎಲೆಕ್ಷನ್ ಮಹಾಯುದ್ಧವೇ ನಡೆದು ಹೋಗುತ್ತಾ? ಕರ್ನಾಟಕದಲ್ಲಿ ಸಿಎಂ siddaramaiah ಜನಬೆಂಬಲ ಹೆಚ್ಚಿದೆಯಾ ಇಲ್ಲ ಪ್ರಧಾನಿ ಮೋದಿ ಅವರಿಗೆ ಹೆಚ್ಚಿದೆಯಾ ಅನ್ನೋ ಮಾತುಗಳು ಮುನ್ನೆಲೆಗೆ ಬಂದಿವೆ. ಈ ನಡುವೆ ಆ ಒಂದು ವಿಡಿಯೋ ಸಿದ್ದು ಪವರ್ ಏನು ಅನ್ನೋದನ್ನ ಸಾರಿ ಸಾರಿ ಹೇಳ್ತಾ ಇದೆ. ಹಾಗಾದ್ರೆ ಯಾವ್ದು ಆ ಒಂದು ವಿಡಿಯೋ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. siddaramaiah ಅಹಿಂದ ವರ್ಗದ ನೆಚ್ಚಿನ ಲೀಡರ್, ಜೊತೆಗೆ ಕರ್ನಾಟಕ ರಾಜ್ಯ ರಾಜಕಾರಣದ ಮಾಸ್ ಲೀಡರ್. ಸಿಂಪಲ್ ವ್ಯಕ್ತಿತ್ವ, ಸರಳ ನಡೆ, ಜನಪರ ಅಭಿವೃದ್ಧಿ ಪರ ಸದಾ ತುಡಿಯೋ ಮನ. ಇವರ ಮಾತಲ್ಲಿ ಹಳ್ಳಿ ಸೊಗಡು ಸದಾ ಎದ್ದು ಕಾಣ್ತಿರುತ್ತೆ. ಜೊತೆಗೆ ಎದುರಾಳಿಗಳನ್ನ ಮಾತಿನ ಮಿಸೈಲ್ಗಳಿಂದ ಕುಟ್ಟಿ ಕೆಡುವ ಕಡಕ್ ಕಟೌಟು ಸಿಎಂ siddaramaiah. ಸಿಂಪಲ್ ಪಂಚೆ, ಹೆಗಲ ಮೇಲೊಂದು ಟವಲ್ ಹಾಕೊಂಡು ನಡೆದು ಬರೋದೇ ಸಿದ್ದು ಸ್ಟೈಲು. ಹೀಗಾಗಿ ಸಿದ್ದುನ ಕಂಡ್ರೆ ರಾಜ್ಯದ ಜನರಿಗೆ ಎಲ್ಲಿಲ್ಲದ ಇಷ್ಟ. 2022ರ ಆಗಸ್ಟ್ನಲ್ಲಿ ದಾವಣಗೆರೆಯಲ್ಲಿ ನಡೆದ ಅದ್ದೂರಿ ಸಿದ್ದರಾಮೋತ್ಸವ ಸಿದ್ದು ಪವರ್ ಏನು, ಅವರ ಕದರ್ ಏನು ಅನ್ನೋದನ್ನ ಸಾರಿ ಸಾರಿ ಹೇಳ್ತಾ ಇದೆ. ಯಾಕಂದ್ರೆ ಆ ಕಾರ್ಯಕ್ರಮಕ್ಕೆ ಬರೋಬ್ಬರಿ 15 ಲಕ್ಷಕ್ಕೂ ಹೆಚ್ಚು ಜನ ಹರಿದು ಬಂದಿದ್ರು. ರಾಜ್ಯದ ದಶದಿಕ್ಕುಗಳಿಂದ ಸಿದ್ದು ಮಂತ್ರ ಮರ್ದನಿಸಿತ್ತು. ನಿಜ ಹೇಳ್ಬೇಕು ಅಂದ್ರೆ ಆ ಕಾರ್ಯಕ್ರಮದ ನಂತರವೇ ರಾಜ್ಯ ಕಾಂಗ್ರೆಸ್ ಕರ್ನಾಟಕದಲ್ಲಿ ಗೆಲುವಿನ ಟ್ರಾಕ್ಗೆ ಬಂದಿತ್ತು. ಅಷ್ಟೇ ಅಲ್ಲ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಡೆದ ಒಟ್ಟು ವೋಟ್ ಶೇರ್ನಲ್ಲಿ ಸಿಎಂ siddaramaiah ಒಬ್ಬರೇ ಅರ್ಧ ವೋಟ್ಗಳನ್ನು ಸೆಳೆದಿದ್ದಾರೆ ಅನ್ನೋ ಮಾತುಗಳು ಇವೆ. ಪರಿಸ್ಥಿತಿ ಹೀಗಿರ್ಬೇಕಾದ್ರೆ ಶುಕ್ರವಾರ ಬೆಂಗಳೂರಿಗೆ ಮೋದಿ ಬಂದು ಭಾಷಣ ಮಾಡುವಾಗ ಕೆಲವರು ಮೋದಿ ಮೋದಿ ಅಂತ ಕೂಗಿದ್ರು. ಆಗ ಮಾತು ನಿಲ್ಲಿಸಿದ ಪ್ರಧಾನಿ ಮೋದಿ siddaramaiah ನವರ ಕಡೆ ನೋಡಿ, ಮುಖ್ಯಮಂತ್ರಿ ಜಿ ಈ ರೀತಿ ಆಗಾಗ ಆಗ್ತಿರುತ್ತೆ ಅಂತ ಹೇಳಿದ್ರು.
भारत में एक स्टेबल सरकार है। भारत में मेक इन इंडिया। मुख्यमंत्री जी, ऐसा होता रहता है।
ಇದಕ್ಕೆ siddaramaiah ಸಹ ಮೋದಿ ಅವರ ಕಡೆ ನೋಡಿ ಮುಗುಳ್ನಗೆ ಬೀರಿದ್ರು. ಇದು ಪ್ರಧಾನಿ ಮೋದಿ ಅವರಿಗೆ ಜನ ಕೂಗಿದ ಪದೇ. ಆದ್ರೆ ಸಿಎಂ siddaramaiah ಸಿದ್ದರಾಮೋತ್ಸವದಲ್ಲಿ ಭಾಷಣ ಮಾಡ್ತಾರೆ ಅಂತೇಳಿ siddaramaiah ನವರ ಹೆಸರು ಹೇಳುತ್ತಿದ್ದಂತೆ ಸರಿಸುಮಾರು 10 ನಿಮಿಷಗಳ ಕಾಲ ಜನ ಕೇಕೆ ಶಿಳ್ಳೆ ಚಪ್ಪಾಳೆ ಹೊಡೆದು ಸಂಭ್ರಮಿಸಿದ್ರು. siddaramaiah ಕ್ಕೆ ಜೈ ಅನ್ನೋ ಹರ್ಷೋದ್ಗಾರಗಳು ಮುಗಿಲಿ ಮುಟ್ಟಿದ್ವು.
ರಾಹುಲ್ ಗಾಂಧಿ ಕಿ, ಪ್ರಿಯಾಂಕಾ ಗಾಂಧಿ ಕಿ, ವೇಣುಗೋಪಾಲ್ ಕಿ, siddaramaiah ಕಿ.
ಆಯ್ತು, ಸಾಕು ನಿಲ್ಸಿ. ಓಕೆ ಓಕೆ ಓಕೆ, ನಿಶಬ್ದವಾಗಿರಬೇಕು.
ಓಕೆ, ಮಾತಾಡಕ್ಕೆ ಸಾಕು, ಮಾತಾಡ್ಲಿ.
ಇದೇ ರೀತಿ ಚುನಾವಣೆ ಪೂರ್ವದಲ್ಲಿ ಬಳ್ಳಾರಿಯಲ್ಲಿ ನಡೆದ ಕಾಂಗ್ರೆಸ್ನ ಬೃಹತ್ ಕಾರ್ಯಕ್ರಮದಲ್ಲೂ siddaramaiah ಭಾಷಣಕ್ಕೆ ಎದ್ದು ಬಂದಾಗ ಇದೇ ರೀತಿ ಜನ ಸುಮಾರು 10 ನಿಮಿಷಗಳ ಕಾಲ ಹರ್ಷೋದ್ಗಾರ ಮೊಳಗಿಸಿದ್ರು. ಕೊನೆಗೆ siddaramaiah ಸಾಕು ನಿಲ್ಲಿಸಿ, ಸಾಕು ನಿಲ್ಲಿಸಿ ಅಂತ ಹೇಳಿದ್ರು, ಜನ ನಿಲ್ಲಿಸಿರ್ಲಿಲ್ಲ.
ಏಯ್ ನಿಲ್ಸಿ ನಿಲ್ಸಿ, ಏ ನಿಲ್ಸ್ರಪ್ಪ, ನಿಲ್ಸಿ.
ಈ ಎರಡು ದೃಶ್ಯಗಳನ್ನ ಪ್ರಧಾನಿ ಮೋದಿ ನೋಡಿದಿದ್ರೆ ಶುಕ್ರವಾರ ಮೋದಿ ಸಿದ್ದರಾಮಯ್ಯನವರ ಕಡೆ ನೋಡಿ ಮುಖ್ಯಮಂತ್ರಿಜಿ ಈ ರೀತಿ ಆಗ್ತಿರುತ್ತೆ ಅಂತ ಹೇಳ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಶುಕ್ರವಾರ ಬೆಂಗಳೂರಲ್ಲಿ ನಡೆದ ಕಾರ್ಯಕ್ರಮದಲ್ಲಿ siddaramaiah ಭಾಷಣ ಮಾಡಿ ಮುಗಿಸುತ್ತಿದ್ದಂತೆ ಖುದ್ದು ಪ್ರಧಾನಿ ಮೋದಿ ಕೂಡ ಸಿದ್ದರಾಮಯ್ಯನವರ ಭಾಷಣಕ್ಕೆ ಚಪ್ಪಾಳೆ ತಟ್ಟಿದ್ದು ನಿಜಕ್ಕೂ ವಿಶೇಷ.
Thank you all. Jai Hind, Jai Karnataka.
Thank you sir for your inspirational address. आपके प्रेरणादायक संबोधन के लिए धन्यवाद मुख्यमंत्री महोदय। बोइंग में हम एरोस्पेस क्षेत्र में।
ಇನ್ನ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮೋದಿ ಒಂದಲ್ಲ ಎರಡಲ್ಲ ಬರೋಬ್ಬರಿ 28 ಸಲ ಕರ್ನಾಟಕಕ್ಕೆ ಓಡೋಡಿ ಬಂದು ಸಭೆ ಸಮಾರಂಭಗಳನ್ನ ನಡೆಸಿದ್ರು, ಅದ್ದೂರಿ ರೋಡ್ ಶೋಗಳನ್ನ ಮಾಡಿ ಹೋಗಿದ್ರು. ಆದ್ರೂ ಕರ್ನಾಟಕದ ಜನ ಬಿಜೆಪಿಯನ್ನ 120 ಸೀಟುಗಳಿಂದ 66ಕ್ಕೆ ಇಳಿಸಿ ಹೀನಾಯವಾಗಿ ಸೋಲಿಸಿದ್ರು. ಈ ಭಯ ಮತ್ತು ಆತಂಕ ಇನ್ನೂ ಪ್ರಧಾನಿ ಮೋದಿ ಅವರಿಗೂ ಇದೆ ಅನ್ನೋ ಮಾತುಗಳಿವೆ. ಹಾಗಾದ್ರೆ ಕರ್ನಾಟಕದಲ್ಲಿ ಸಿದ್ದುಗೆ ಹೆಚ್ಚು ಜನ ಬೆಂಬಲವಿದೆಯಾ ಇಲ್ಲ ಪ್ರಧಾನಿ ಮೋದಿ ಅವರಿಗಿದೆಯಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.